ಎಲ್ರಿಗೂ ನಮಸ್ಕಾರ, KATTIZ KITCHEN ಕನ್ನಡಕ್ಕೆ ಸ್ವಾಗತ. ಇವತ್ತು ಮಾಡೋಣ ಉಡುಪಿ ಮಠದ ರುಚಿಯಾಗಿರೋ ಕಾಯಿಗಂಜಿ. ತುಂಬ ಹೆಲ್ದಿಯಾಗಿರುತ್ತೆ. ಅವ್ರು ದ್ವಾದಶಿಗೊಂದ್ಸರಿ ಅಂತೂ ಪಕ್ಕಾ ಮಾಡ್ತಾರೆ. ಹೇಗೆ ಮಾಡೋದು ನೋಡೋಣ. ಒಂದು ಕಪ್ ರೈಸ್ ತೊಗೊಂಡಿರೋದು, ಒಂದು ಬಟ್ಲದಿಂದ ಅಳ್ಕೊಂಡಿರೋದು ನಾನು. ನಮ್ಮ ನಾರ್ಮಲ್ ಮನೆಯಲ್ಲಿ ಅನ್ನ ಮಾಡೋ ಕೋಲಂ ರೈಸ್ ಇದು. ಇದನ್ನು ಸುಮಾರು ಎರಡರಿಂದ ಮೂರು ಸರಿ ಸ್ವಚ್ಛವಾಗಿ ತೊಳ್ಕೊಳ್ಳೋಣ. ಅಕ್ಕಿನ ತೊಳೆದು ನೆನೆಸೋದೇನು ಬೇಕಾಗಿಲ್ಲ, ಸಿಂಪಲಾಗಿ ತೊಳೆದ್ಬಿಟ್ಟು ಗಂಜಿ ನಮಗೆ ಎಷ್ಟು ಅಳ್ಕ ಬೇಕು ಅಷ್ಟು ಅಳ್ಕ ನಾವು ಮುಂದೆ ನೀರು ಆ್ಯಡ್ ಮಾಡ್ತಾ ಹೋಗಬೇಕು. ಮೊದಲು ಅದನ್ನು ಬೇಯಿಸ್ಕೊಳ್ಳೋಕ್ಕೆ ಮೂರು ಕಪ್, ಒಂದಕ್ಕೆ ಮೂರು ಅಳತೆ ನೀರಲ್ಲಿ ಹಾಕಿ ಕುಕ್ಕರಲ್ಲಿ ಮೂರು ವಿಸಲ್ ಬರೋವರೆಗೂ ಹೊಡ್ಸೋಣ. ನಾವು ಇದನ್ನು ಕುಕ್ಕರ್ನ ಮೂರು ವಿಸಲ್ ಆಗೋವರೆಗೂ ಅನ್ನನ ಬೇಯಿಸ್ಕೊಳ್ಳೋಣ. ಈಗ ಅನ್ನ ಆಗೋವರೆಗೂ ಕೊಬ್ಬರಿದ್ದು ಪೇಸ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಯಾವ ಬಟ್ಲಲ್ಲಿ ಅಕ್ಕಿ ಅಳ್ಕೊಂಡಿದ್ನಲ್ಲ ಅದರದ್ದು ಅರ್ಧ ಬಟ್ಲದಷ್ಟು ಕೊಬ್ಬರಿ ಪೀಸಸ್ ತಗೊಂಡಿದ್ದೆ. ಈಗ ಕೊಬ್ಬರಿನ ಒಂದ್ಸರಿ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಒಂದು ಕಾಲು ಗ್ಲಾಸಷ್ಟು ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ಈಗ ಪೇಸ್ಟ್ ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಗಂಜಿಗೆ ಅಂತ ಸುಮಾರು ಮೂರು ಸ್ಪೂನಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಮೊಸರು ಹುಳಿ ಮೊಸರಲ್ಲ, ಒಳ್ಳೆ ಕೆನೆ ಭರಿತವಾಗಿರೋ ಮೊಸರು, ಮತ್ತು ಅದು ಹುಳಿನೂ ಇಲ್ಲ ಮತ್ತು ನೀರು ನೀರಾಗೂ ಇಲ್ಲ, ಗಟ್ಟಿ ಮೊಸರನ್ನ ಹಾಕಿ ಮತ್ತೆ ರುಬ್ಕೊಂಡಿರೋದು. ಈಗ ನೋಡಿ ನಮ್ಮ ಅನ್ನ ರೆಡಿಯಾಗಿದೆ ಸಾಫ್ಟಾಗಿ. ಅದನ್ನು ಇನ್ನು ಸ್ವಲ್ಪ ಕಲಸಿ ಸ್ಪೂನ್ಲೇ ಒತ್ತುಕೊಂಡ್ರೆ ಸಾಫ್ಟಾಗಿರೋ ಅನ್ನ ರೆಡಿಯಾಗುತ್ತೆ. ಈಗ ಫ್ಲೇಮ್ ಆನ್ ಇದೆ, ತುಂಬ ಲೋ ಫ್ಲೇಮಲ್ಲಿ ಇಟ್ಟಿರೋದು. ಇದಕ್ಕೆ ನಾವು ಮಾಡಿರೋ ಕೊಬ್ಬರಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಈಗ ನಮಗೆ ಅಳತೆಗೆ ತಕ್ಕಷ್ಟು ನೀರು, ನಾನು ಇನ್ನೂ ಮೂರು ಗ್ಲಾಸಷ್ಟು ನೀರು ಆ್ಯಡ್ ಮಾಡಿದ್ದು, ಮುಂಚೆ ಮೂರು ಮತ್ತು ಮೂರು, ಬಟ್ ಗ್ರ್ಯಾಜುವಲಿ ಆ್ಯಡ್ ಮಾಡಬೇಕು, ಒಮ್ಮೆ ಆ್ಯಡ್ ಮಾಡಬಾರ್ದು. ಈಗ ನೋಡಿ ಪೇಸ್ಟ್ ಅದ್ರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ. ಒಂದು ಕಪ್ ನೀರು ಆ್ಯಡ್ ಮಾಡಿಂದ ಇದನ್ನು ಹೀಗೆ ಸ್ವಲ್ಪ ಪ್ರೆಸ್ ಮಾಡ್ತಾಯಿದ್ರೆ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿರುತ್ತೆ ಗಂಜಿ. ಇದು ಹುಷಾರಿಲ್ದವ್ರಿಗೆ ಅಂತಲ್ಲ, ಹುಷಾರಿದ್ದವರು ಖುಷಿಯಾಗಿ ತಿನ್ನುವಂಥ ಗಂಜಿ, ಹೆಲ್ದಿಯಾಗಿರೋದು. ನೋಡಿ ಮತ್ತೆ ಒಂದು ಗ್ಲಾಸಷ್ಟು ಬಟ್ಲು ನೀರನ್ನ ನಾನು ಆ್ಯಡ್ ಮಾಡಿದ್ದೀನಿ. ಈಗ ಇದಕ್ಕೆ ಉಪ್ಪು ಸೇರಿಸೋಣ. ಇದಕ್ಕೆ ನಾನು ಸುಮಾರು ಒಂದೂವರೆ ಟೀ ಸ್ಪೂನಷ್ಟು ಉಪ್ಪು ಸೇರಿಸಿರೋದು, ಒಂದೂವರೆ ಸ್ಪೂನಷ್ಟು ಉಪ್ಪು ಸೇರಿಸಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸುಮಾರು ಒಂದರಿಂದ ಒಂದೂವರೆ ನಿಮಿಷ ಅಷ್ಟು ಬೆಂದರೆ ಸಾಕು. ಕೆಳಗಡೆ ಲೋ ಫ್ಲೇಮಲ್ಲಿ ಉರಿ ಇರೋದು, ಅದು ಅನ್ನ ಬೇಯ್ತಾ ಇದೆ. ಅದು ಬೇಯಬೇಕು ಅಂತಲ್ಲ, ಬಿಸಿ ಇರೋದ್ರಿಂದ ಕೊಬ್ಬರಿ ಟೇಸ್ಟನ್ನ ಅನ್ನ ಹೀರ್ಕೋಬೇಕು. ಅದಕ್ಕೆ ನಾವು ಅದನ್ನ ಸಣ್ಣಗೆ ಬೇಯಿಸ್ಕೋಬೇಕು. ಈಗ ಅದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಎರಡು ಸ್ಪೂನಷ್ಟು ತುಪ್ಪ, ಸುಮಾರು ಎರಡು ಸ್ಪೂನಷ್ಟು ಜೀರಿಗೆ, ಇದಕ್ಕೆ ಸ್ವಲ್ಪ ಕರಿಬೇವು, ಮತ್ತು ಸ್ವಲ್ಪ ಹಿಂಗು. ನಿಮಗೇನಾದರೂ ಸ್ವಲ್ಪ ನೆಗಡಿ ಇದೆ ಅನಿಸಿದರೆ ಒಂದು ನಾಲ್ಕು ಕಾಳು ಮೆಣಸನ್ನ ಕುಟ್ಬಿಟ್ಟು ಹಾಕ್ಕೋಬೋದು, ತುಂಬ ಚೆನ್ನಾಗಿರತ್ತೆ. ಈಗ ಇದನ್ನು ನಾವು ಮಾಡ್ಕೊಂಡಿರೋ ಕಾಯಿಗಂಜಿ ಮೇಲೆ ಹಾಕೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ನಿಮಿಷ ಬೇಯಿಸಿದರೆ ನಮ್ಮ ಕಾಯಿಗಂಜಿ ರೆಡಿ. ಇದು ನಾರ್ಮಲಿ ಉಪವಾಸ ಇರ್ತಾರಲ್ಲ ಅವರು ನೆಕ್ಸ್ಟ್ ಡೇಗೆ ಊಟ ಮಾಡುವಾಗ ನಮ್ಮಲ್ಲಿ ದ್ವಾದಶಿ ದಿವಸ ಉಡುಪಿ ಮಠದಲ್ಲಿ ಇದನ್ನು ಮಾಡೋದುಂಟು. ನೀವು ಡೆಫಿನೆಟ್ಲಿ ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬ ಆರೋಗ್ಯಕ್ಕೆ ಹಿತಕರವಾಗಿರುತ್ತೆ. ಅದಕ್ಕೆ ಈ ಮಳೆಗಾಲದಲ್ಲಿ ನೆಗಡಿ ಕೆಮ್ಮಾದರೆ ಅಥವಾ ನಮಗೆ ಇಂಡೈಜೆಷನ್ ಅನಿಸಿದರೆ ಒಳ್ಳೆ ಊಟ ಇದು. ಒಂದು ಸರಿ ಮಾಡಿ ನೋಡಿ. ನಮಗೆ ಡೈಜೆಷನ್ ಇಂಡೈಜೆಷನ್ ಏನೂ ಯೋಚನೆ ಮಾಡಲ್ಲ ನಾವು. ನಿಜವಾಗ್ಲೂ ಇದು ಎಲ್ಲರಿಗೂ ನಮ್ಮ ಮನೆಯಲ್ಲಿ ಇಷ್ಟ. ವಾರಕ್ಕೆ ಎರಡು ಸಾರಿ ಮಾಡಿಕೊಂಡು ಇದನ್ನು ತಿಂತೀವಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೇನಾದರೂ ಈ ಇದರಲ್ಲಿ ಡೌಟ್ ಇದ್ದರೆ ಡೆಫಿನೆಟ್ಲಿ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ಕ್ಲಿಯರ್ ಮಾಡ್ತೀನಿ. Thank you very much for watching. Press the bell icon to get the notification of my next video. Thank you.